A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ತಿಪಟೂರು ತಾಲೂಕಿನ ಹೊನವಳ್ಳಿ ಹೋಬಳಿ ಸಾರ್ಥವಳ್ಳಿಯ ಗ್ರಾಮದಲ್ಲಿ ಆದಿಶಕ್ತಿ ಚಿಕ್ಕಮ್ಮ ದೇವಿಯವರ ಉತ್ಸವ ಮೂರ್ತಿಯ ನೂತನ ದೇವಾಲಯ ಪ್ರಾರಂಭೋತ್ಸವ ಹಾಗೂ ವಿಮಾನ ಗೋಪುರದ ಕಲಶಾರೋಹಣ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೆಯಿತು. ಸಾರ್ಥವಳ್ಳಿ ಗ್ರಾಮ ದೇವತೆ ಶ್ರೀ ಹುಚ್ಚಮ್ಮ ದೇವಿಯ ಆಶೀರ್ವಾದದೊಂದಿಗೆ ಹಾಗೂ ಸುತ್ತಮುತ್ತಲ ಗ್ರಾಮ ದೇವರುಗಳ ಆಗಮನದೊಂದಿಗೆ ಬೆಳಗ್ಗೆ ತಮ್ಮಡಿಹಳ್ಳಿ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ದೇವಾಲಯಕ್ಕೆ ಕಲಶಾರೋಹಣ, ಕುಂಭಾಭಿಷೇಕ, ದುರ್ಗಾಹೋಮ, ಪೂರ್ಣಾವತಿ ನಂತರ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು.
ಕಾರಣ ಓದ್ತಾನೆ ಇರ್ತೀನಿ, ನಿನಗೇನು ದೇವ್ರು ಬೇಜಾರಾಗಲ್ಲ. ನಾವು
ರಸ್ತೆಯಲ್ಲಿ ವಾಹನಗಳನ್ನ ನಿಲ್ಲಿಸಬೇಡಿ. ದಯವಿಟ್ಟು ಭಕ್ತರಿಗೆ ಸಹಕಾರ ಕೊಡಿ. ಬರೋ ದೇವಸ್ಥಾನಕ್ಕೆ ಭಕ್ತ ಮಾಡಿಸಿ.
ಕಾರ್ಯಕ್ರಮಕ್ಕೆ ತಾಲೂಕಿನ ಮುಖಂಡರು, ಜನಪ್ರತಿನಿಧಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಮಂಜು ಗುರುಗದಹಳ್ಳಿ.
ಕಾರಣ ಓದ್ತಾನೆ ಇರ್ತೀನಿ, ನಿನಗೇನು ದೇವ್ರು ಬೇಜಾರಾಗಲ್ಲ. ನಾವು
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.